ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸಂಸತ್ನ ಹಿರಿಯ ಸಂಸದರು ಯಾರೂ ಮಾಡದ ಸಾಧನೆಯನ್ನ ಮೋದಿ ಅವರ ಪುತ್ರಿ ಮಾಡಿದ್ದಾರೆ. ನೂತನ ಸಂಸತ್ ಸದಸ್ಯರು ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಮೋದಿ ಮಗಳು ಕಮಾಲ್ ಮಾಡಿ ತೋರಿಸಿದ್ದಾರೆ. ಮೋದಿ ಮಗಳು ಮಾಡಿದ ಸಾಧನೆ ಖುದ್ದು ಮೋದಿ ಅವರೇ ಮಾಡಿಲ್ಲ. ವಿಚಿತ್ರ ಅಂದ್ರೆ ಸದಾ ಪಾಕೆಟ್ ಸಂವಿಧಾನ ಹಿಡ್ಕೊಂಡು ಓಡಾಡುವಂತಹ ರಾಹುಲ್ ಗಾಂಧಿ ಸಹ ಮಾಡೋದಕ್ಕೆ ಆಗಲೇ ಇಲ್ಲ. ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಅನ್ನುವಂತೆ ಕಿರಿಯ ಸಂಸದೆ ಶಾಂಭವಿ ಬಿಹಾರದ ಸಮಸ್ತಿಪುರದಿಂದ ಆಯ್ಕೆಯಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈಶ್ವರನ ಹೆಸರಲ್ಲಿ, ದೇವರ ಹೆಸರಲ್ಲಿ, ತಂದೆ ತಾಯಿ ಹೆಸರಲ್ಲಿ, ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸಾಲು ಸಾಲು ಸಂಸದರು ಪಡೆದರು. ಆದ್ರೆ ಮೋದಿ ಮಗಳಾದ ಶಾಂಭವಿ ಮಾತ್ರ ಬಹಳ ಧೈರ್ಯ ಹಾಗೂ ಕಾನ್ಫಿಡೆಂಟ್ ನಿಂದ ಪ್ರಮಾಣ ವಚನ ಸ್ವೀಕರಿಸಿ ದಾಖಲೆ ಬರೆದ್ರು. ಎಲ್ಲರೂ ಪ್ರಮಾಣ ವಚನ ಓದಿ ತಮ್ಮ ಪ್ರತಿಜ್ಞಾವಿಧಿ ಪೂರೈಸಿದ್ರು. ಆದ್ರೆ ಶಾಂಭವಿ ಹಾಗೆ ಮಾಡದೆ ಸಂವಿಧಾನ ಪ್ರಮಾಣ ವಚನ ಪ್ರತಿಜ್ಞಾ ವಿಧಿಯನ್ನ ನೋಡದೆಯೇ ಹೇಳಿದ್ರು. ಎಲ್ಲರ ಚಪ್ಪಾಳೆ ಗಿಟ್ಟಿಸಿದ್ರು. ಶಾಂಭವಿ ಪರ ಪ್ರಚಾರಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಬಿಹಾರಕ್ಕೆ ತೆರಳಿದಾಗ ಕಿರಿಯ ವಯಸ್ಸಿನ ನನ್ನ ಪುತ್ರಿಗೆ ಮತ ಕೊಡಿ, ಗೆಲ್ಲಿಸಿ ಅಂದಿದ್ರು. ಈಗ ಶಾಂಭವಿ ಗೆದ್ದು ಬಂದು ತಂದೆ ಮೋದಿಗೆ ಹೆಮ್ಮೆ ತರುವಂತೆ ಪ್ರಮಾಣ ವಚನ ಸ್ವೀಕರಿಸಿದ್ರು. ಚಿರಾಗ್ ಪಾಸ್ವಾನ್ ಮಗ ಎಂದಿದ್ರು ಮೋದಿ, ಹಾಗೆ ಈಕೆ ಮಗಳು ಎಂದಿದ್ದಕ್ಕೆ ತಕ್ಕಂತೆ ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಜಯ ಗಳಿಸಿದ್ರು. ನಿತೀಶ್ ಕುಮಾರ್ ಕ್ಯಾಬಿನೆಟ್ನಲ್ಲಿ ಶಾಂಭವಿ ಚೌಧರಿ ತಂದೆ ಅಶೋಕ್ ಚೌಧರಿ ಮಂತ್ರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವರ ದಾದಾ, ತಾತ, ತಂದೆ ಸಂಬಂಧಿಕರು ಸಹ ರಾಜಕೀಯ ನಾಯಕರಾಗಿದ್ದಾರೆ. ಇವರ ಕುಟುಂಬದ ಮೂರನೇ ತಲೆಮಾರಿನ ಜನನಾಯಕಿಯಾಗಿದ್ದಾರೆ ಶಾಂಭವಿ. ಗೊತ್ತಿರಲಿ, ದೆಹಲಿ ಎಕನಾಮಿಕ್ ಸ್ಕೂಲ್ನಲ್ಲಿ ಗ್ರಾಜ್ಯುಯೇಟ್ ಆಗಿದ್ದು ಐಪಿಎಸ್ ಅಧಿಕಾರಿಯನ್ನ ಪ್ರೇಮಿಸಿ ವಿವಾಹವಾಗಿದ್ರು. ಮೋದಿ ಮಗಳು ಅಂತ ಹೇಳಿದ್ದಕ್ಕೆ ತಕ್ಕಂತೆ ಸಂಸದೆ ಶಾಂಭವಿ ನಡೆ ಇದ್ದು ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.